ಕನ್ನಡದ ಮೊದಲ ಶಾಸನ ತಾಳಗುಂದ ಶಾಸನ. ಇಲ್ಲಿಯವರೆಗೂ ಹಲ್ಮಿಡಿ ಶಾಸನವನ್ನು ಕನ್ನಡದ ಪ್ರಾಚೀನ ಶಾಸನವೆನ್ನಲಾಗುತ್ತಿತ್ತು. ಆದರೆ ಕೇಂದ್ರ ಪುರಾತತ್ವ ಇಲಾಖೆ ಪ್ರಕಟಿಸಿದಂತೆ ಶಿಕಾರಿಪುರ ತಾಲೂಕು ತಾಳಗುಂದದಲ್ಲಿ ದೊರೆತಿರುವ ಹಲಗೆ ರೂಪದಲ್ಲಿರುವ ಸಿಂಹಕಟಾಂಜನ ಶಾಸನವು ಹಲ್ಮಿಡಿಗಿಂತ ಹಳೆಯದು. ಈ ಶಾಸನವು ಕ್ರಿಸ್ತಶಕ ಮುನ್ನೂರ ಎಪ್ಪತ್ತರಿಂದ ನಾನ್ನೂರ ಐವತ್ತರ ಅವಧಿಯದೆಂದು ಕೇಂದ್ರ ಪುರಾತತ್ವ ಇಲಾಖೆ ದೃಢಪಡಿಸಿದೆ. ಇದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಶಿರಿಯಾಳಕೊಪ್ಪದ ಸಮೀಪವಿದೆ. ಅಲ್ಲಿಗೆ ಹೋಗೋದು ಹೇಗೆ? ತಾಳಗುಂದ ಗ್ರಾಮವು ಶಿವಮೊಗ್ಗದಿಂದ ಐವತ್ತೆಂಟು ಕಿಲೋಮೀಟರ್ ದೂರವಿದೆ. ಶಿಕಾರಿಪುರದಿಂದ ಹಾನಗಲ್ಗೆ ಹೋಗುವ ಮಾರ್ಗದಲ್ಲಿ ಈ ತಾಳಗುಂದ ಶಾಸನ ಸಿಗುತ್ತದೆ. ಒಂದು ಬಾರಿ ಕನ್ನಡದ ಮೊದಲ ಶಾಸನವನ್ನು ಕಣ್ತುಂಬಿಕೊಳ್ಳಿ.